ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮುಂದುವರಿಸ್ತಾ ಇದ್ದೀನಿ. ಪ್ರದ್ಯುಮ್ನ ವಜ್ರನಾಭ ಮತ್ತು ಸಾಲ್ವನ ಸೆರೆಯಾಳಾಗಿ ಸಿಕ್ಕಾಕೊಂಡ್ಬಿಟ್ಟಿರ್ತಾನೆ. ಅಂದರೆ ಪೂರ್ತಿ ಸೆರೆಯಾಳೂ ಅಲ್ಲ ಅವನು, ಆದರೆ ಅವನಿಗೆ ಹೊರಗಡೆ ಹೋಗಲಿಕ್ಕೆ ಯಾವುದೇ ಒಂದು ಸ್ವತಂತ್ರ ಇಲ್ಲದೇ ಇರೋ ಹಾಗೆ ಒಂದು ಮನೆಯಲ್ಲಿ ಅವನನ್ನು ಕೂಟಿಟ್ಟಿರ್ತಾರೆ. ಆ ಮನೆಗೆ ಒಡೆಯ ವಜ್ರನಾಭ. ಅವನ ಮಗಳು ಪ್ರಭಾವತಿ ಇವನಲ್ಲಿ ಅನುರಕ್ತಳಾಗ್ತಾಳೆ. ಅವಳು ಇವನನ್ನು ಮದುವೆ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತಾಳೆ. ಅದು ಕೂಡ ಸಾಲ್ವನ ಒಂದು ಹೇಳಿಕೆಯ ಹಾಗೆ. ಆ ಸಮಯದಲ್ಲಿ ವಜ್ರನಾಭ ಮಾತೃಕೋವಕದಿಂದ ಹೊರಗಡೆ ಹೋಗಿರ್ತಾನೆ. ಅವನು ಬರ್ತಾನೆ. ಬಂದ ನಂತರ ಪ್ರದ್ಯುಮ್ನ ಹೇಗಿದ್ದಾನೆ ಅಂತ ಕೇಳಿದಾಗ ನಿನ್ನನ್ನು ಮಾತಾಡಿಸ್ಲಿಕ್ಕೆ ಅವನು ಕಾಯ್ತಾ ಇದ್ದಾನೆ ಅಂತ ಹೇಳ್ತಾರೆ. ಸುಮಾರು ಒಂದೆರಡು ಗಳಿಗೆಗಳ ನಂತರ ವಜ್ರನಾಭನ ಎದುರಿಗೆ ಒಬ್ಬ ಆಳು ಬಂದುಬಿಟ್ಟು ಪ್ರದ್ಯುಮ್ನ ನಿಮ್ಮನ್ನು ನೋಡಲಿಕ್ಕೆ ಬಂದಿದ್ದಾನೆ ಅಂತ ಕೂಡ ಹೇಳ್ತಾನೆ. ಆಗ ಪ್ರದ್ಯುಮ್ನ ಒಳಗಡೆ ಬರ್ತಾನೆ. ವಜ್ರನಾಭನಿಗೆ ನಮಸ್ಕಾರ ಮಾಡ್ತಾನೆ. ಇಲ್ಲಿ ಎಲ್ಲ ಅನುಕೂಲವಾಗಿದೆಯಾ ಅಂತ ವಜ್ರನಾಭ ಕೇಳಿದಾಗ ಇದೆ ಅಂತೇಳಿ ಹೇಳ್ತಾನೆ. ಆನಂತರ ವಜ್ರನಾಭನ ಹೆಂಡತಿ ಪ್ರವೀಚಿ ಕೇಳ್ತಾಳೆ, ನಿನಗೇನೋ ಚಿಂತೆ ಆದಂಗಿದೆ, ಏನು ನಡೀತು ಅಂತ ಕೇಳಿದಾಗ ವಜ್ರನಾಭ ಹೆಂಡ್ತಿನ ಕೇಳ್ತಾನೆ, ರಾಜಾದಿರಾಜನ ಆದೇಶವನ್ನು ನೀನು ಪ್ರಭಾವತಿಗೆ ತಿಳಿಸಿದ್ಯಾ ಅಂತ ಹೇಳಿಬಿಟ್ಟು. ಆಗ ಅವಳಿಗೂ ಕೂಡ ಆತಂಕ ಆಗುತ್ತೆ ಪ್ರಭಾವತಿಗೆ. ಏನಾಯಿತು ಅಂತ ಕೇಳಿದಾಗ, ಅಲ್ಲ, ನಿನ್ನ ಜೊತೆಗೆ ಮದುವೆ ಆಗಲಿಕ್ಕೆ ಆ ಯಾದವ ವೀರ ಪ್ರದ್ಯುಮ್ನ ಒಪ್ಕೊಂಡಿದ್ದಾನ ಅಂತ ಕೇಳಿದಾಗ ಹೌದು ಅಂತ ಹೇಳಿಬಿಟ್ಟು ಪ್ರಭಾವತಿ ಹೇಳ್ತಾಳೆ. ಜೊತೆಗೆ ನಿನ್ನ ಇಚ್ಛೆನೇ ನನ್ನ ಇಚ್ಛೆ ಕೂಡ, ನನಗದು ಆಜ್ಞೆ ಇದ್ದ ಹಾಗೆ ಅಂತ ಮಗಳು ಹೇಳ್ತಾಳೆ. ಆಗ ವಜ್ರನಾಭ ಹೇಳ್ತಾನೆ, ಇದು ನನ್ನ ಇಚ್ಛೆನೂ ಅಲ್ಲ, ನನ್ನ ಅಪ್ಪಣೆನೂ ಅಲ್ಲಮ್ಮ, ಇದು ರಾಜಾದಿರಾಜನ ಕಟ್ಟಪ್ಪಣೆ, ಇದು ಬೇರೆ ದಾರಿ ಇಲ್ಲ ಅಂತೇಳಿ ಹೇಳಿದಾಗ ಹೆಂಡತಿ ಕೇಳ್ತಾಳೆ, ಏನಾಯಿತು ಎಲ್ಲವನ್ನೂ ಹೇಳು, ಎಲ್ಲ ಅಪಾಯವನ್ನು ಕೂಡ ನಾವು ನಿನ್ನ ಜೊತೆ ಹಂಚ್ಕೊಳ್ತೀವಿ ಅಂತ ಹೇಳಿದಾಗ ವಜ್ರನಾಭ ಹೇಳ್ತಾನೆ, ಇನ್ನೇನು ನಮ್ಮ ಮೇಲೆ ಸಿಡಿಲು ಎರಗೋ ಹಾಗಿದೆ ಅಂತ ಹೇಳಿದಾಗ ಏನಾಯಿತು ಅಪ್ಪ ಅಂತ ಪ್ರಭಾವತಿ ಕೇಳ್ತಾಳೆ. ಪ್ರದ್ಯುಮ್ನ ಕೂಡ ಅವನ ಮಾತನ್ನು ಕೇಳೋಕ್ಕೆ ಉತ್ಸುಕನಾಗಿ ಕೂತಿರ್ತಾನೆ. ಆಗ ವಜ್ರನಾಭ ತನ್ನ ಮಾತನ್ನು ಮುಂದುವರಿಸ್ತಾನೆ. ಈ ರಾಜಾದಿರಾಜನಿಗೋಸ್ಕರನೇ ನನ್ನ ತಂದೆ ವೇಗವಾನ್ ಪ್ರಾಣವನ್ನು ತೆತ್ತ, ಈಗ ನಾವು ಕೂಡ ಪ್ರತಿಯೊಬ್ಬರು ಕೂಡ ಅವನಿಗೋಸ್ಕರ ಸಾಯಬೇಕಾಗಿದೆ ಅಂತ ಹೇಳ್ತಾನೆ. ಆನಂತರ ಅಲ್ಲಿದ್ದಂತಹ ಒಬ್ಬ ಕಾವಲುಗಾರರನ್ನು ಕರೆದು, ಹೊರಗಡೆ ಯಾರಾದರೂ ಗೂಢಚಾರ್ಯ ಮಾಡ್ತಾ ಇದ್ದಾರಾ ನೋಡ್ಕೊಂಡು ನೋಡಿಕೊಂಡು ಬಾ, ಇದ್ದರೆ ಅವರನ್ನು ಓಡಿಸು ಅಂತೇಳಿ ಹೇಳ್ತಾನೆ. ಆಗ ವಜ್ರನಾಭ ತನ್ನ ಹೆಂಡತಿಗೆ ಹೇಳ್ತಾನೆ, ನೋಡು, ನಿನ್ನ ಧೈರ್ಯವನ್ನೆಲ್ಲ ಒಂದುಗೂಡಿಸ್ಕೋ. ಇವಾಗ ನಾನು ಹೇಳಬೇಕಾಗಿರೋದು ಏನು ಅಂತಂದರೆ, ನಿನ್ನೆ ನಾನು ರಾಜಾದಿರಾಜನನ್ನು ನೋಡಲಿಕ್ಕೆ ಅಂತ ಹೋಗಿದ್ದೆ. ಆಗ ಅವನು ಹೇಳ್ದ, ಪ್ರಭಾವತಿ ಈ ಯಾದವ ವೀರನನ್ನು ಮದುವೆ ಆಗಬೇಕು ಅಂತ ಅಂತ ಹೇಳಿದಾಗ ಮಗಳು ಹೇಳ್ತಾಳೆ, ಅಪ್ಪ ನನ್ನ ಯೋಚನೆ ನಿನಗೆ ಬೇಡ ಅಂತ ಅಂದಾಗ, ಇಲ್ಲಮ್ಮ, ಇದು ನಮ್ಮ ಮೇಲಿನ ಪ್ರೀತಿಯಿಂದ ಮಾಡಿರೋದಲ್ಲ, ನಿನ್ನ ಮೇಲಿನ ಪ್ರೀತಿಗೂ ಅಲ್ಲ. ಈ ಯಾದವ ವೀರ ನಮ್ಮನ್ನು ನಾಶ ಮಾಡ್ತಕ್ಕಂಥ ಸಿದ್ಧತೆ ಅಷ್ಟೇ ಅಂತ ಹೇಳ್ತಾನೆ. ಆ ನಂತರ ಮುಂದುವರಿಸ್ತಾನೆ. ಪ್ರದ್ಯುಮ್ನನಿಗೆ ನಿನ್ನನ್ನು ಮದುವೆ ಮಾಡ್ಕೊಳ್ಳೋದು ಇಷ್ಟ ಇಲ್ಲದೇ ಇದ್ದರೆ ತಕ್ಷಣವೇ ಅವನನ್ನು ಕೊಲ್ಲಿಸ್ತಾನೆ. ಒಂದು ವೇಳೆ ಅವನು ಮದುವೆ ಆಗಲಿಕ್ಕೆ ಒಪ್ಪಿಕೊಂಡ್ರೂ ಕೂಡ ಆವಾಗ ಅವನು ನಿನ್ನ ಜೊತೆಲೇ ಇರಬೇಕು ಅಂತ ನಿರ್ಬಂಧವನ್ನು ಮಾಡ್ತಾನೆ. ಆ ನಂತರ ನೀವು ಪರಸ್ಪರ ಬಾಹುಬಂಧನಕ್ಕೆ ಒಳಗಾಗಬೇಕು ಅಂತ ಬಲಾತ್ಕಾರ ಮಾಡ್ತಾನೆ. ಆ ನಂತರ ಅವಳನ್ನು ನೀನು ಅವನನ್ನು ಕೊಲ್ಲೋ ಹಾಗೆ ಒಂದು ಉಪಾಯವನ್ನು ಕೂಡ ಮಾಡ್ತಾನೆ. ನಾವು ಅದನ್ನು ಮಾಡದೇ ಇದ್ದರೆ ನಮ್ಮ ಎಲ್ಲರ ತಲೆ ಕೂಡ ಉರುಳುತ್ತೆ ಅಂತ ತಂದೆ ಚಿಂತಿತನಾಗಿ ಹೇಳ್ತಾನೆ. ಆಗ ಪ್ರದ್ಯುಮ್ನ ಹೇಳ್ತಾನೆ, ಇವನ ಅಪ್ಪಣೆ ನಮಗೇನು ಮಾಡಲಿಕ್ಕೆ ಸಾಧ್ಯ, ನಾವಾಗಲೇ ಒಬ್ರಿಗೊಬ್ಬರು ಮಾತನ್ನು ತೆಗೆದುಕೊಂಡಿದ್ದೀವಿ ಅಂತ ಹೇಳಿದಾಗ ವಜ್ರನಾಭ ಹೇಳ್ತಾನೆ, ನಿನಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಯಾದವರಿಗೂ ಮತ್ತು ರಾಜಾದಿರಾಜನಿಗೂ ಒಂದು ಮೌನ ಯುದ್ಧ ತುಂಬ ಕಾಲದಿಂದ ನಡೀತಾನೇ ಇದೆ ಅಂತೇಳಿ ಹೇಳ್ತಾನೆ. ಮೌನ ಯುದ್ಧನ ಯಾಕೆ ಅಂತ ಪ್ರದ್ಯುಮ್ನ ಕೇಳಿದಾಗ ವಜ್ರನಾಭ ಹೇಳೋಕ್ಕೆ ಪ್ರಾರಂಭ ಮಾಡ್ತಾನೆ. ಇದು ಮೊದಲಾದದ್ದು ಕಾಶಿರಾಜನ ಮೂವರು ರಾಜಕುಮಾರಿಯರ ಸ್ವಯಂವರದಿಂದ. ನಿಮ್ಮ ಭೀಷ್ಮ ಅನ್ನೋನು ತನ್ನ ಮೊಮ್ಮಕ್ಕಳಿಗೆ ಅಂತ ಹೇಳಿಬಿಟ್ಟು ಆ ಮೂರು ಜನ ಹೆಣ್ಮಕ್ಳನ್ನು ಹಾರಿಸ್ಕೊಂಡು ಹೋಗ್ತಾನೆ. ಒಬ್ಬ ಹುಡುಗಿ ಅಂಬೆ ರಾಜಾದಿರಾಜನನ್ನು ಪ್ರೀತಿಸಿದವಳು. ಕುರು ಕುಮಾರನನ್ನು ಮದುವೆ ಆಗಲಿಕ್ಕೆ ಅವಳು ಒಪ್ಪಿರಲಿಲ್ಲ. ಆಗ ಈ ಭೀಷ್ಮ ಏನು ಮಾಡ್ತಾನೆ, ಅವಳನ್ನು ಈ ಸಾಲ್ವನಿಗೆ ಒಪ್ಸೋಕ್ಕೆ ಮುಂದೆ ಬಂದಾಗ ರಾಜಾದಿರಾಜ ಈ ಕಾಶಿ ರಾಜಕನ್ಯೆಯನ್ನು ಒಪ್ಕೊಳ್ಳೋದಿಲ್ಲ. ಅವನು ಸ್ವಯಂವರದಲ್ಲಿ ಸೋತಿದ್ನಲ್ಲ, ಸೋತಿದ್ಮೇಲೆ ಅವಳನ್ನೇನು ಒಪ್ಕೊಳ್ಳೋದು ಅಂಥೇಳಿ ಅವನು ಬಿಟ್ಟುಬಿಟ್ಟ. ಆ ನಂತರ ಅವನು ರಣರಂಗಕ್ಕೆ ಹೋದ. ಭೀಷ್ಮನ ಜೊತೆಗೆ ಯುದ್ಧ ಮಾಡ್ದ. ಆದರೆ ಯುದ್ಧ ಮಾಡ್ತಾ ಇದ್ದರೂ ಕೂಡ ಅವನನ್ನು ಭೀಷ್ಮನ ಒಂದು ಸೈನ್ಯ ಸೋಲೋ ಹಾಗೆ ಮಾಡ್ತು ಅಂಥೇಳಿಬಿಟ್ಟು ಹಳೆ ಕಥೆಯನ್ನು ಅವನು ನೆನಪು ಮಾಡ್ಕೊಳ್ತಾನೆ. ಅಂದರೆ ಈಗ ನಿಮಗೆಲ್ಲರಿಗೂ ಈ ಕತೆಗೆ ಒಂದು ಲಿಂಕ್ ಸಿಕ್ಕಿದೆ ಅಂತ ಅಂದ್ಕೊತೀನಿ. ಭೀಷ್ಮ ಹಾರಿಸ್ಕೊಂಡು ಬಂದಿದ್ದಂತಹ ಮೂವರು ರಾಜಕುಮಾರಿಯರಲ್ಲಿ ಒಬ್ಬಳಾದಂತಹ ಅಂಬೆ ಈ ಸಾಲ್ವನನ್ನು ಇಷ್ಟಪಟ್ಟಿರ್ತಾಳೆ. ಸಾಲ್ವನು ಅವಳನ್ನು ಮದುವೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತಾನೆ. ಆದರೆ ಅದು ಆಗೋದಿಲ್ಲ. ಏಕೆಂದರೆ ಭೀಷ್ಮ ಅವಳನ್ನು ಹೊತ್ಕೊಂಡು ಬಂದ ಮೇಲೆ ಅವಳು ತನಗೆ ಬೇಕಾಗಿಲ್ಲ, ಅವಳು ಪರರ ಸೊತ್ತು ಅಂತ ಹೇಳ್ಬಿಟ್ಟು ಇದೇ ಸಾಲ್ವ ಅವಳನ್ನು ತಿರಸ್ಕಾರ ಮಾಡಿರ್ತಾನೆ. ಆಗಿನಿಂದ ಅವನಿಗೆ ಭೀಷ್ಮನ ಮೇಲೆ ಸಿಟ್ಟಿರುತ್ತೆ. ಆಗ ಇದೇ ರಾಜಾದಿರಾಜ ಮಗಧ ಚಕ್ರವರ್ತಿಯ ಆಗಿದ್ದಂತಹ ಜರಾಸಂಧನ ಜೊತೆಗೆ ಸೇರಿಕೊಂಡು ಆರ್ಯಾವರ್ತದ ದೊರೆಗಳನ್ನು ನಾಶ ಮಾಡಬೇಕು ಅಂತ ಇಷ್ಟಪಡ್ತಾನೆ. ಆರ್ಯ ಸಾರ್ವಭೌಮತ್ವದ ಅಪಾಯವನ್ನು ಎದುರಿಸೋದು ಈ ಜನಗಳ ಒಂದು ಉದ್ದೇಶ ಆಗಿರುತ್ತೆ. ಜರಾಸಂಧನ ಜೊತೆಗೆ ಅವನ ಅಳಿಯ ಕಂಸ ಕೂಡ ಈ ಕೂಟಕ್ಕೆ ಸೇರಿಕೊಂಡಿರ್ತಾನೆ. ಅಂದರೆ ಜರಾಸಂಧ, ಕಂಸ ಮತ್ತು ಸಾಲ್ವ ಇವರೆಲ್ಲರೂ ಸೇರಿಕೊಂಡಿರ್ತಾರೆ. ಆಗ ಇದೇ ಕಂಸನನ್ನು ನಿನ್ನ ತಂದೆ ಅಂದರೆ ಕೃಷ್ಣ ಕೊಂದು ಹಾಕ್ದ ಅಂತ ಹೇಳಿಬಿಟ್ಟು ವಜ್ರನಾಭ ಪ್ರದ್ಯುಮ್ನನಿಗೆ ಹೇಳ್ತಾನೆ. ಜೊತೆಗೆ ಜರಾಸಂಧನ ಜೊತೆಗೆ ಸೇರಿ ಇದೇ ಸಾಲ್ವ ಗೋಮಾಂತಕವನ್ನು ಮುತ್ತುತ್ತಾನೆ. ಆಗ ಕೂಡ ಕೃಷ್ಣ ಬಲರಾಮರು ಅಲ್ಲೇ ಆಶ್ರಯ ಪಡೆದಿರ್ತಾರೆ. ಆದರೆ ಅವರ ಒಂದು ಪ್ರಯತ್ನ ಸೋತು ಹೋಗುತ್ತೆ. ಕೃಷ್ಣನೇ ಅವರಿಗೆ ಜೀವದಾನವನ್ನು ಮಾಡಿ ಕಳಿಸಿರ್ತಾನೆ. ಹೀಗೆ ಒಂದೊಂದು ಸಲನೂ ಕೂಡ ಸಾಲ್ವ ಜರಾಸಂಧನ ಜೊತೆಗೆ ಸೇರಿಕೊಂಡಿದ್ದರೂ ಕೂಡ ಗೆಲುವು ಸಿಕ್ಕೋದಿಲ್ಲ. ಕೃಷ್ಣ ಆರ್ಯರ ರಕ್ಷಕ ಮಾತ್ರ ಅಲ್ಲ, ಧರ್ಮದ ರಕ್ಷಕನೇ ಆಗಿರ್ತಾನೆ. ಇನ್ನು ಇದೇ ಸಾಲ್ವ ಜರಾಸಂಧನ ಜೊತೆ ಸೇರಿಕೊಂಡು ಮಧುರೆಯನ್ನು ಕೂಡ ಸುಡ್ತಾನೆ. ಆಗ ಕೃಷ್ಣ ತನ್ನ ಚತುರತೆಯಿಂದ ಚೆನ್ನ ತನ್ನ ಜನರನ್ನೆಲ್ಲ ಕರ್ಕೊಂಡು ಸೌರಾಷ್ಟ್ರಕ್ಕೆ ತಪ್ಪಿಸ್ಕೊಂಡು ಹೋಗ್ತಾನೆ. ಆನಂತರ ದ್ರೌಪದಿ ಸ್ವಯಂವರದಲ್ಲಿ ರಾಜಾದಿರಾಜರೆಲ್ಲರನ್ನೂ ಹಿಂದೆ ಸರಿಯೋ ಹಾಗೆ ಇದೇ ಕೃಷ್ಣ ಮಾಡಿರ್ತಾನೆ. ಯುಧಿಷ್ಠಿರ ಇಂದ್ರಪ್ರಸ್ಥದಲ್ಲಿ ರಾಜಸೂಯ ಯಾಗ ಮಾಡಿದಾಗ ಕೂಡ ಕೃಷ್ಣ ಯಾದವ ವೀರ ಮುಂದಾಳುಗಳ ಜೊತೆಗೆ ಅಲ್ಲಿಗೆ ಹೋಗಿರ್ತಾನೆ. ಯಾದವರ ನಾಶಕ್ಕೆ ಇದೇ ಸಮಯ ಅಂತ ಹೇಳಿಬಿಟ್ಟು ಇದೇ ಸಾಲ್ವ ಭಾವಿಸಿರ್ತಾನೆ. ಕೃಷ್ಣ ದ್ವಾರಕೆನಲ್ಲಿ ಇಲ್ಲದೇ ಇರೋ ಸಮಯವನ್ನು ನೋಡಿಕೊಂಡು ಸಾಲ್ವ ದ್ವಾರಕೆಯನ್ನು ಮುತ್ತಿರ್ತಾನೆ ಮತ್ತು ದ್ವಾರಕೆಯನ್ನು ಸುಟ್ಟು ಹಾಕಿರ್ತಾನೆ. ಆಗ ಕೃಷ್ಣನ ಒಬ್ಬ ಮಗ ಚಾರುದೇಶ್ನ ಸತ್ತೋಗಿರ್ತಾನೆ, ಇನ್ನೊಬ್ಬ ಮಗ ಸಾಂಬ ಗಾಯ ಆಗಿರ್ತಾನೆ. ಇನ್ನು ಉಳ್ಕೊಂಡಂತಹ ಈ ಪ್ರದ್ಯುಮ್ನನನ್ನು ಅವನು ಸೆರೆ ಹಿಡಿದಿರ್ತಾನೆ. ಸೆರೆ ಹಿಡಿದು ಇವಾಗ ಕರ್ಕೊಂಡು ಬಂದಿದ್ದಾನೆ ಈ ಒಂದು ಭೀಕರವಾದಂತಹ ದೇಶಕ್ಕೆ. ಅಲ್ಲಿ ಅವನು ತಪ್ಪಿಸ್ಕೊಂಡು ಹೋಗೋ ಹಾಗಿಲ್ಲ, ಆದರೆ ಸ್ವತಂತ್ರನಾಗೂ ಕೂಡ ಇರೋ ಹಾಗಿಲ್ಲ. ತನ್ನ ಸೇನಾಧಿಪತಿಯಾದ ವಜ್ರನಾಭನ ಮಗಳು ಪ್ರಭಾವತಿಯನ್ನು ಅವನು ಮದುವೆ ಆಗಬೇಕು, ಇದು ಅವನು ಮಾಡಿರೋ ಒಂದು ಅಪ್ಪಣೆಯಾಗಿರುತ್ತೆ. ಮದುವೆ ಮಾಡ್ಕೊಳ್ಳಲ್ಲ ಅಂತ ಅವನು ಹೇಳಿದ್ರು ಕೂಡ ಅವನನ್ನು ಕೊಲ್ತಿರ್ತಾನೆ. ಮತ್ತು ಮುಂದೆ ಏನಾಗಬೇಕು ಅನ್ನೋದು ಎಲ್ಲರಿಗೂ ಚಿಂತೆ ಪ್ರಾರಂಭ ಆಗುತ್ತೆ. ಸುಮಾರು ಹತ್ತು ದಿನಗಳು ಇದೇ ಒಂದು ತೊಳಲಾಟದಲ್ಲಿ ಕಳೆದು ಹೋಗುತ್ತೆ ಸಮಯ. ಕೊನೆಗೆ ಸಾಲ್ವನ ಒಂದು ಹೇಳಿಕೆ ಹಾಗೆ ಪ್ರದ್ಯುಮ್ನ ಮತ್ತು ಪ್ರಭಾವತಿಯರ ಮದುವೆಯನ್ನು ಅದೇ ಸಾಲ್ವರಾಜನೇ ನೆರವೇರಿಸ್ತಾನೆ. ಇದು ಎಲ್ಲರಿಗೂ ಒಂದು ರೀತಿಯ ಆಶ್ಚರ್ಯ ತರುತ್ತೆ. ಏಕೆಂದರೆ ಪ್ರದ್ಯುಮ್ನ ಕೃಷ್ಣನ ಹಿರಿಮಗ, ಕೃಷ್ಣ ಆರ್ಯರ ಮಹಾನಾಯಕ, ಆರ್ಯ ಲೋಕದಲ್ಲಿ ಅವನು ಬಹಳ ಉನ್ನತ ಸ್ಥಾನಕ್ಕೆ ಏರಿರ್ತಾನೆ. ಇನ್ನು ಈ ರಾಜಾದಿರಾಜ ಅಂತ ಕರ್ಕೊಂಡಿದ್ದಂತಹ ಸಾಲ್ವನ ಮಿತ್ರ ರಾಜರಾಗಿದ್ದ ಕಂಸ, ಶಿಶುಪಾಲ ಮತ್ತು ಜರಾಸಂಧರನ್ನು ಇದೇ ಕೃಷ್ಣ ಕೊಂದು ಹಾಕಿರ್ತಾನೆ. ಆದರೆ ಈಗ ಇದೇ ಕೃಷ್ಣನ ಮಗನ ಜೊತೆಗೆ ವಜ್ರನಾಭನ ಮಗಳ ಪ್ರಭಾವತಿಯ ಮದುವೆ ನಡೆದಿರುತ್ತೆ. ಹಾಗಾಗಿ ಎಲ್ಲರೂ ಇದನ್ನು ಅಚ್ಚರಿಯಿಂದ ನೋಡ್ತಾ ಇರ್ತಾರೆ.
ಈ ಸಾಲ್ವ ಕೃಷ್ಣನನ್ನು ನಾಶ ಮಾಡಲಿಕ್ಕೆ ಎಷ್ಟೋ ಪ್ರಯತ್ನ ಮಾಡಿರ್ತಾನೆ. ಫಲಿತಾಂಶ ಪದೇ ಪದೇ ಒಂದೇ ಆಗಿರುತ್ತೆ. ಕೃಷ್ಣ ತನ್ನ ಅದ್ಭುತ ಆಯುಧವಾದ ಸುದರ್ಶನ ಚಕ್ರದ ನೆರವಿನಿಂದ ಎಲ್ಲವನ್ನ ಧ್ವಂಸ ಮಾಡ್ತಾ ಇರ್ತಾನೆ. ಇನ್ನು ಮದುವೆ ನಡೆಯುತ್ತೆ. ಮದುವೆ ಮೆರವಣಿಗೆಯಲ್ಲಿ ಮುಂದುಗಡೆ ವಜ್ರನಾಭ ಇರ್ತಾನೆ, ಹಿಂದ್ಗಡೆ ಪ್ರದ್ಯುಮ್ನ, ಡೋಲಿನವರು, ವಾದ್ಯದವರು, ದೊಂಬರಾಟದವರು, ಒಂಟೆ ಸವಾರರು ಎಲ್ಲರೂ ಇರ್ತಾರೆ. ವಜ್ರನಾಭನ ಹಿರಿ ಹೆಂಡತಿಯಾದಂತಹ ಪ್ರವೀಚಿ ಮದುಮಗಳ ಜೊತೆಗೆ ಪಲ್ಲಕ್ಕಿಯಲ್ಲಿ ಬರ್ತಾಳೆ. ತನ್ನ ಪ್ರೀತಿಯ ಪುತ್ರಿಯನ್ನು ಅಗಲೋ ಸಮಯ ಬಂತು ಅಂತ ಆಕೆಗೆ ದುಃಖ ಆಗಿರುತ್ತೆ. ಮದುವೆ ಎಲ್ಲ ನಡೆಯುತ್ತೆ. ಆ ನಂತರ ಈ ಸಾಲ್ವ ಏನು ಮಾಡ್ತಾನೆ, ಕರೀತಾನೆ ಪ್ರಭಾವತಿಯನ್ನು, ಬಾ ಅಂಥೇಳ್ಬಿಟ್ಟು ಕರೀತಾನೆ. ಜೊತೆಗೇನೆ ಪ್ರದ್ಯುಮ್ನನನ್ನು ಕರೋ ಕರೀತಾನೆ, ಬನ್ನಿ ನಿಮಗೆ ನನ್ನ ಆಶೀರ್ವಾದ ಮಾಡ್ತೀನಿ ಅಂತ ಹೇಳಿಬಿಟ್ಟು, ನಮ್ಮ ಕುಟುಂಬಕ್ಕೆ ನೀನು ಸೇರಿಕೊಂಡಿದ್ದೀಯಾ, ನಿನಗೆ ಅಭಿನಂದನೆ ಕೊಡ್ತಾ ಇದ್ದೀನಿ. ಪಾಪ ನಿಮ್ಮ ತಂದೆ ಪಾಪಕರ್ಮದಲ್ಲೇ ಬದುಕ್ತಾ ಇದ್ದಾನೆ, ಆದರೆ ನಿನ್ನ ಮೇಲೆ ನನಗೆ ಬಹಳ ವಿಶ್ವಾಸ ಇದೆ ಅಂತ ಹೇಳ್ತಾನೆ. ಆನಂತರ ಹೇಳ್ತಾನೆ, ವೇಗವಾನನ ವಂಶಕ್ಕೆ ಅತ್ಯಂತ ಯೋಗ್ಯವಾದ ಕನ್ಯೆ ಆಗಿರ್ತಕ್ಕಂತಹ ಈ ಹುಡುಗಿಯನ್ನು ನೀನು ಮದುವೆ ಮಾಡ್ಕೋತಾ ಇದೀಯಾ, ನೂರು ಮಕ್ಕಳು ನಿಮಗೆ ಜನಿಸ್ಲಿ. ನೀನು ಆ ಧೂರ್ತನಾದ ಕೃಷ್ಣನ ಮಗನೇ ಆದರೂ ಕೂಡ ಇನ್ನು ಮುಂದೆ ನೀನು ನಮ್ಮ ಈ ಮಗ್ಗದ ಕೋಟೆಯಲ್ಲೇ ಇರಬೇಕು. ನಾವು ಶತ್ರುಗಳ ಜೊತೆಗೆ ಹೋರಾಟ ಮಾಡುವಾಗ ಕೂಡ ನೀನು ನಮ್ಮ ಜೊತೆಯಲ್ಲೇ ಇರಬೇಕು. ನಮ್ಮ ರಕ್ತ ಈಗ ನಿನ್ನ ರಕ್ತದ ಜೊತೆಗೆ ಸೇರುತ್ತೆ ಅಂತ ಹೇಳಿಬಿಟ್ಟು ಪ್ರದ್ಯುಮ್ನನನ್ನು ಹತ್ತಿಕ್ಕೆ ಹತ್ತಿರಕ್ಕೆ ಕರೀತಾನೆ. ತನ್ನ ಕಟಾರಿಯನ್ನು ತೆಗೆದು ತನ್ನ ತೋಳು ಮತ್ತು ಪ್ರದ್ಯುಮ್ನನ ತೋಳಲ್ಲಿ ಚುಚ್ತಾನೆ. ಇಬ್ಬರು ರಕ್ತವನ್ನು ಒಂದುಗೂಡಿಸ್ತಾನೆ. ರಕ್ತ ಹೀಗೆ ಬೆರೆದ ತಕ್ಷಣ ಅಲ್ಲಿದ್ದ ಉನ್ನತ ವೀರರೆಲ್ಲರೂ ಕೂಡ ಜೈಕಾರವನ್ನು ಹಾಕ್ತಾರೆ. ಆದರೆ ಪ್ರದ್ಯುಮ್ನನ ಮುಖದಲ್ಲಿ ಒಂದು ರೀತಿಯ ತಿರಸ್ಕಾರದ ನಗೆ ಮಿನುಗ್ತಾ ಇರುತ್ತೆ. ಎಲ್ಲ ಮುಗಿಯುತ್ತೆ. ಆ ನಂತರ ಏನು ಮಾಡ್ತಾನೆ, ಇದೇ ಪ್ರದ್ಯುಮ್ನನಿಗೆ ಕೋಪ ಹೆಚ್ಚಾಗ್ತಾ ಹೋಗುತ್ತೆ. ಎಂತಹ ಬಂಡಬಾಳು ನಾನು ಬಾಳ್ತಾ ಇರೋದು, ಅಪ್ಪನಿಗೆ ಕೊಟ್ಟ ವಚನವನ್ನು ಉಳಿಸ್ಕೊಳ್ಳೋದ್ರಲ್ಲಿ ನಾನು ಸೋತು ಹೋಗಿದ್ದೀನಲ್ಲ, ಒಂದಾದರೂ ಅದ್ಭುತ ವಿಜಯವನ್ನು ಕೂಡ ನಾನು ಸಾಧಿಸಲಿಲ್ಲ. ಇಲ್ಲಿ ನೋಡಿದ್ರೆ ಸೆರೆ ಆಳಿನ ಥರ ಇವರು ಹೇಳಿದ ಹುಡುಗಿಯನ್ನು ಮದುವೆ ಮಾಡಿಕೊಳ್ಬೇಕಾಗಿ ಬಂತಲ್ಲ ಅಂತ ಹೇಳಿಬಿಟ್ಟು ಒಂದು ರೀತಿಯ ವ್ಯಥೆಯಲ್ಲೇ ಕೂತಿರ್ತಾನೆ. ಆನಂತರ ದಿವ್ಯ ಮಾತೆಗೆ ಪೂಜೆ ಸಲ್ಲಿಸೋ ಸಮಯ ಆಗುತ್ತೆ. ಒಂದು ದೇವಾಲಯಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ವಿವಾಹಿತ ದಂಪತಿಗಳನ್ನು ದೇವರುಗಳಿಗೆ ಪೂಜೆ ಮಾಡೋ ಹಾಗೆ ಆಜ್ಞೆ ಮಾಡ್ತಾರೆ. ಅದೆಲ್ಲ ಆಗತ್ತೆ. ಆನಂತರ ಪ್ರದ್ಯುಮ್ನನ ಕಡೆಗೆ ತಿರುಗಿ ಆ ಸಾಲ್ವ ಹೇಳ್ತಾನೆ, ನೀನು ಕೃಷ್ಣ ವಾಸುದೇವನ ಮಗ, ನಿನ್ನ ಕೆಟ್ಟ ತಂದೆಯನ್ನು ನೀನು ತಿರಸ್ಕಾರ ಮಾಡಿ ಭಾಳ ಒಳ್ಳೇದು ಮಾಡಿದೆ. ಜೊತೆಗೆ ಈ ವಜ್ರನಾಭನನ್ನು ಮಗಳನ್ನು ಮದುವೆ ಆಗ್ತಾ ಇರೋದು ಕೂಡ ತುಂಬ ವಿವೇಕದ ಹೆಜ್ಜೆ ಇಟ್ಟ ಹಾಗೆ. ಮುಂದೇನು ಮಾಡೋಕ್ಕೆ ಇಷ್ಟಪಡ್ತೀಯಾ ಅಂತ ಕೇಳಿದಾಗ, ಪ್ರದ್ಯುಮ್ನ ಹೇಳ್ತಾನೆ, ನೀನು ನನಗೆ ಏನು ಅಲ್ಪ ಸ್ವಾತಂತ್ರ್ಯವನ್ನು ಕೊಟ್ಟಿದೆಯೋ ಅದನ್ನು ನಾನು ಅನುಭವಿಸ್ತಾ ಸಮಯವನ್ನು ಕಳೀತೀನಿ. ಇನ್ನು ಇದೇ ಮಗ್ಗಕೋಟೆಯಲ್ಲಿ ಈ ವಜ್ರನಾಭನ ಮಗಳ ಜೊತೆಗೆ ನಾನು ಸಮಯ ಕಳೀತೀನಿ ಅಂತೇಳಿ ಹೇಳ್ತಾನೆ. ಆಗ ಇದೇ ಸಾಲ್ವ ಹೇಳ್ತಾನೆ, ಕೃಷ್ಣ ಮತ್ತು ಯಾದವರು ನಮ್ಮ ಈ ಜಾಗದ ಕಡೆಗೆ ಹೊರಟು ಬರ್ತಾ ಇದ್ದಾರೆ ಅಂತ ಸುದ್ದಿ ಬಂದಿದೆ. ಆ ಗಡಿಯನ್ನು ತಲುಪಕ್ಕೆ ಅವ್ರಿಗೆ ಸುಮಾರು ಹತ್ತು ದಿನ ಬೇಕಾಗಬಹುದು. ಅಷ್ಟರಲ್ಲಿ ಈ ಪ್ರದ್ಯುಮ್ನನಿಗೆ ನಮ್ಮ ಜೀವನ ಹೇಗೆ ಅಂತ ನೀನು ತಿಳಿಸ್ಕೊಡು ಅಂತ ವಜ್ರನಾಭನಿಗೆ ಹೇಳ್ತಾನೆ. ಆ ನಂತರ ಎಲ್ಲರನ್ನು ಮಂಟಪದಿಂದ ಹೊರಗಡೆ ಹೋಗೋ ಹಾಗೆ ಸನ್ನೆ ಮಾಡಿ ಆ ಪ್ರಭಾವತಿಯನ್ನು ಕರೆದು ಪಕ್ಕದ ಕೋಣೆಗೆ ಕರ್ಕೊಂಡು ಹೋಗ್ತಾನೆ. ಅವಳಿಗೆ ತುಂಬ ಆತಂಕ, ಭಯ ಆಗುತ್ತೆ. ನೆಲಕ್ಕೆ ತಲೆಯನ್ನು ತಾಗಿಸಿ ನಮಸ್ಕಾರ ಮಾಡ್ತಾಳೆ. ಆವಾಗ ಅವನು ಹೇಳ್ತಾನೆ, ನೋಡು, ನೀನು ನಿಜವಾಗ್ಲೂ ದಾನವ ಕನ್ಯೆ, ಪ್ರದ್ಯುಮ್ನನಿಗೆ ನಿಷ್ಠಳಾಗಿರು ಅಂತ ಹೇಳಿಬಿಟ್ಟು ಆ ನಂತರ ಹೇಳ್ತಾನೆ, ದಾನವ ಸ್ತ್ರೀಯರ ಉನ್ನತ ಸಂಪ್ರದಾಯವನ್ನು ನೀನು ಉಳಿಸ್ಕೊಳ್ಬೇಕು ಅಂತ ಹೇಳಿಬಿಟ್ಟು ನಗುತ್ತಾನೆ. ಅವನ ಈ ಮಾತಿನ ಅರ್ಥ ಅವಳಿಗೆ ಅರ್ಥ ಆಗೋಗುತ್ತೆ. ಅವಳಿಗೆ ಮಾತು ಹೊರಡೋದಿಲ್ಲ, ಗಂಟಲು ಕಟ್ಟಿದ ಹಾಗಾಗುತ್ತೆ. ಆ ಮಂಟಪದಲ್ಲಿ ಎಲ್ಲ ಕಡೆಯೂ ಮೌನ ಇರುತ್ತೆ. ಇದ್ದಕ್ಕಿದ್ದಂಗೆ ಆ ರಾಜನ ಮುಖ ಬದಲಾಗುತ್ತೆ, ಜೋರಾಗಿ ನಗಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಇನ್ನು ಆ ರಾತ್ರಿ ಪ್ರಭಾವತಿ ಮತ್ತು ಪ್ರದ್ಯುಮ್ನರು ತಮಗಾಗಿ ಕಾದರಿಸಿದ್ದ ಕುಟೀರವನ್ನು ಸೇರ್ತಾರೆ. ಅವಳು ಇನ್ನೇನು ಕುಸಿದೇ ಬಿದ್ದು ಬಿಡ್ತಾಳೇನೋ ಅನ್ನೋಷ್ಟು ನಿಶಕ್ತಳಾಗಿ ಕಾಣ್ತಾ ಇರ್ತಾಳೆ. ಅವಳ ಮುಖದಲ್ಲಿ ಹೊಸ ಮದುಮಗಳ ಸಂತೋಷ ಇರೋದಿಲ್ಲ, ಶಾಂತಿ ಇರೋದಿಲ್ಲ, ಕಣ್ಣಲ್ಲಿ ನೀರು, ಎದೆಯಲ್ಲಿ ಸಂಕಟ ಇರುತ್ತೆ. ಪ್ರದ್ಯುಮ್ನ ಇದನ್ನೆಲ್ಲವನ್ನು ಗಮನಿಸ್ತಾನೆ. ಆಮೇಲೆ ಕೇಳ್ತಾನೆ, ಯಾಕೆ ಈ ಥರ ಇದೆಯಾ? ಆ ರಾಜಾದಿರಾಜನನ್ನು ಭೇಟಿ ಆದಮೇಲೆ ಏನೋ ಸಂಕಟ ನಿನ್ನನ್ನು ಮುತ್ತಿದ ಹಾಗೆ ಆಗಿದೆ, ಏನು ಅಂತ ಕೇಳಿದಾಗ, ನಾನು ಏನು ಮಾಡಬೇಕು ಅಂತ ಆತನ ಇಚ್ಛೆ ಇದೆಯೋ ಅದು ನನಗೆ ಅರ್ಥ ಆಯಿತು, ಇದೇ ನನ್ನ ಬಾಳಿನ ಘೋರ ದುರಂತ ಅಂಥೇಳಿ ಪ್ರಭಾವತಿ ದುಃಖದಿಂದ ಹೇಳ್ತಾಳೆ. ಆಗ ಪ್ರದ್ಯುಮ್ನ ಹೇಳ್ತಾನೆ, ಈಗ ಅದೆಲ್ಲ ಯಾಕೆ ಚಿಂತೆ ಮಾಡಿದ್ದೀ ಮಾಡ್ತಾ ಇದೀಯಾ? ನಾವು ಗಂಡ ಹೆಂಡತಿ ಒಂದಾಗಿದ್ದೀವಿ, ಇನ್ನು ಇಡೀ ಲೋಕವನ್ನು ನಾವು ಎದುರಿಸಬಹುದು ಅಂಥೇಳಿ ಹೇಳ್ತಾನೆ. ಆದರೆ ಅವಳು ಹೇಳ್ತಾಳೆ, ಇಲ್ಲ, ಇವ್ಯಾವುದೂ ಅಲ್ಲ, ನಾವಿಬ್ಬರು ಎಷ್ಟೇ ಒಂದಾಗಿದ್ದರೂ ಕೂಡ ರಾಜಾದಿರಾಜನ ಆಜ್ಞೆಯನ್ನು ನಾವು ಮೀರಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಹೇಳ್ತಾಳೆ. ಈ ಮದುಮಗಳು ರಾಜಾದಿರಾಜನ ಕಟ್ಟಪ್ಪಣೆಯನ್ನು ಪಡ್ಕೊಂಡಿರ್ತಾಳೆ ಮತ್ತು ಅದರಿಂದ ಅವಳು ತನಗೆ ತಾನೇ ಆಗಿಲ್ವೇನೋ ಅನ್ನೋ ಹಾಗೆ ಆಗಿರುತ್ತೆ ಅವಳಿಗೆ. ತನ್ನ ಕೂದಲಲ್ಲಿ ಬಚ್ಚಿಟ್ಕೊಂಡಿದ್ದ ಒಂದು ತೆಳುವಾದ ಸಾಧನವನ್ನು ಸದಾ ಅವಳು ಮುಟ್ಟು ನೋಡ್ಕೊತಾ ಇರ್ತಾಳೆ. ಈಗ ಅವಳು ಉನ್ನತ ದಾನವ ಸಂಪ್ರದಾಯವನ್ನು ಉಳಿಸ್ಕೋಬೇಕಾಗಿರುತ್ತೆ. ಅಂದರೆ ಏನದು ಅಂತಂದರೆ, ಹಿಂದೆ ಇದೇ ರಾಜ ಕೆಲವೊಂದು ಅಪ್ಪಣೆಗಳನ್ನು ಮಾಡಲಿಕ್ಕೆ ಕೆಲವು ಹೆಂಗಸರನ್ನು ಆರಿಸ್ಕೊಳ್ತಾ ಇರ್ತಾನೆ. ಅಪ್ಪಣೆ ಏನು ಅಂತ ಹೊರಗಿನವ್ರಿಗೆ ಯಾರಿಗೂ ಗೊತ್ತೇ ಆಗಿರೋದಿಲ್ಲ. ಆದರೆ ಹೀಗಿರಬಹುದು ಅಂತ ಎಲ್ಲರೂ ಊಹೆ ಮಾಡ್ತಾರೆ ವಿನಃ ಅಲ್ಲಿ ಅವನು ಏನು ಹೇಳಿರ್ತಾನೆ ಅನ್ನೋದು ಯಾರಿಗೂ ಅರ್ಥ ಆಗಿರೋದಿಲ್ಲ.
ಈ ಅಪ್ಪಣೆಯನ್ನು ಯಾಕೆ ನಡೆಸಬೇಕು, ಅದರ ಉದ್ದೇಶ ಏನು ಅಂತ ಕೂಡ ಈ ಮದುಮಗಳಿಗೆ ಗೊತ್ತಾಗಿರೋದಿಲ್ಲ. ಅಪ್ಪಣೆ ಏನು ಅಂತ ಅಮ್ಮನಿಗೆ ಹೇಳೋಕ್ಕೂ ಧೈರ್ಯ ಇರಲ್ಲ, ಕೇಳೋಕ್ಕೂ ಧೈರ್ಯ ಇರಲ್ಲ. ಏನೋ ಒಂದು ವಿನಾಶವನ್ನು ಈ ರಾಜನ ಒಂದು ಆಜ್ಞೆ ತರುತ್ತೆ ಅಂತ ಮಾತ್ರ ಅವಳಿಗೆ ಅರ್ಥ ಆಗ್ತಿರುತ್ತೆ. ಅಪ್ಪಣೆಯನ್ನು ನಡೆಸಿದ್ರೆ ಅದರಿಂದ ತನ್ನ ಬಾಳು ಹಾಳಾಗತ್ತೆ, ತನ್ನ ಮನೆ ನಾಶ ಆಗುತ್ತೆ, ತನ್ನ ಗಂಡ ಕೂಡ ಕಳೆದು ಹೋಗ್ತಾನೆ. ಆಮೇಲೆ ತನಗೇನು ಪ್ರೇಮ ಗೌರವ ಏನು ಸಿಕ್ಕತ್ತೆ, ಏನೂ ಇಲ್ಲ ಅಂಥೇಳಿ ಅಂದ್ಕೊಳ್ತಾ ಇರ್ತಾಳೆ. ಇದರ ಜೊತೆಗೇ ಒಂದು ವೇಳೆ ತಾನು ಅವಿಧೇಯಳಾದರು ಅಂದರೆ ಮಾರನೇ ದಿನ ಬೆಳಗ್ಗೆ ಅಷ್ಟೊತ್ತಿಗೆ ತನ್ನ ತಂದೆ ತಾಯಿ ಇಡೀ ಕುಟುಂಬನೇ ನಾಶ ಆಗುತ್ತೆ. ಈ ಅಪ್ಪಣೆಯನ್ನು ಪಾಲಿಸಬೇಕೋ ಬೇಡವೋ, ಇದೇ ಒಂದು ದ್ವಂದ್ವದಲ್ಲಿ ಅವಳು ಆ ರಾತ್ರಿಯನ್ನು ಕಾಲವನ್ನು ಕಳೀತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.